SK news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಸಾಹೇಬ್ ಅಂಬೇಡ್ಕರ್ ಜಿಗೆ. ಬಂಧುಗಳೇ, ಏನಿವತ್ತು 2ನೇ ತಾರೀಕು ನಡೀತಕ್ಕಂಥ ಒಂದು ವಿಜಯದಶಮಿ ದಿವಸ ನಮ್ಮ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಘನ ಸರ್ಕಾರ ಮತ್ತು ನಮ್ಮ ಮುಳಬಾಗಿಲು ತಾಲೂಕು ಜನಪ್ರಿಯ ಶಾಸಕರ ನೇತೃತ್ವದಲ್ಲಿ ಮಾನ್ಯ ವಿಧಾನ ಲೋಕಸಭಾ ಸದಸ್ಯರು ಸಹ ಬಂದು ಇವತ್ತು ನಮ್ಮ ಕಾರ್ಯಕ್ರಮದ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ತಾಲೂಕಿನ ಜನತೆಗೆ ಒಂದು ಶುಭ ಕೋರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎರಡೇ ಎರಡು ಮಾತನ್ನು ನಾನು ಮಾತಾಡ್ತೀನಿ. ಏನು ಅಶೋಕ ಚಕ್ರವರ್ತಿ ಮಹಾರಾಜರು ಹಿಂದೆ ಯುದ್ಧ ಮಾಡ್ತಕ್ಕಂಥ ಒಂದು ವಿಜಯದಶಮಿ ದಿನ ಆಗಿರ್ತದೆ. ಆ ಯುದ್ಧದ ಅವಧಿಯಲ್ಲಿ ರಕ್ತಪಾತವನ್ನ ನೋಡಿ ನಾನು ಹಿಂದೆ ಇವತ್ತಿನಿಂದ ಈ ಯುದ್ಧವನ್ನ ಕೈ ಬಿಡಬೇಕು, ರಕ್ತಪಾತವನ್ನ ಕೈ ಬಿಡಬೇಕು, ಇಡೀ ದೇಶಕ್ಕೆ ಶಾಂತಿ ನೆಲೆಸಬೇಕು ಅಂತೇಳಿ ಶಾಂತಿ ಕೋರದಂತ ದಿನ ವಿಜಯದಶಮಿ ದಿನ. ಇದನ್ನ ನಾವು ಪ್ರತಿಯೊಬ್ಬರೂ ಅರ್ಥಕೊಬೇಕು. ವಿಜಯದಶಮಿ ಅಂತಂದ್ರೆ ನಾವು ಖಾಲಿ ಗಾಡಿಗಳಿಗೆ ಅದಕ್ಕೆ ಇದಕ್ಕೆಲ್ಲ ಇವತ್ತು ಪೂಜೆಗಳು ಮಾಡ್ಕೊಳ್ತೀವಿ. ಆದ್ರೆ ಹಿಂದೆ ಏನಿತ್ತು ಇತಿಹಾಸ, ಇವತ್ತು ಏನಾಗ್ತಾ ಇದೆ ಅನ್ನೋದನ್ನು ನಾವು ಅರ್ಥಕೊಬೇಕಾಗಿದೆ. ಹಂಗಾಗಿ ಅವತ್ತಿನ ದಿವಸನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರು ಧಮ್ಮ ದೀಕ್ಷೆಯನ್ನ ಮಹಾರಾಷ್ಟ್ರದ ಒಂದು ನಾಗ್ಪುರ ಇದರಲ್ಲಿ ಗ್ರಾಮದಲ್ಲಿ ಅವತ್ತು ಲಕ್ಷಾಂತರ ಜನಗಟ್ಲೆ ಏನು 6 ಲಕ್ಷ 7 ಲಕ್ಷ ಜನ ಸಮೂಹದಲ್ಲಿ ಧಮ್ಮ ದೀಕ್ಷೆಯನ್ನ ತಗೊಂಡಂತ ಒಂದು ದಿನವಾಗಿರ್ತದೆ. ಹಂಗಾಗಿ ಇವತ್ತು ಇಡೀ ಸಮುದಾಯ ಇವತ್ತು ನಾವೆಲ್ಲಾನು ಬಯಸ್ತಾ ಇದ್ದೀವಿ, ಬುದ್ಧನ ಆದರ್ಶಗಳನ್ನ ನಾವು ಮನಗಾಣ್ಬೇಕು, ಬಾಬಾ ಸಾಹೇಬರ ಒಂದು ಆಲೋಚನೆಗಳನ್ನ ಮೈಗೂಡಿಸ್ಕೊಬೇಕು, ಅವರ ಹಾದಿಗಳಲ್ಲಿ ಹೋಗ್ಬೇಕು ಅಂತೇಳಿ ಏನು ಸಾಹೇಬರು MLA ಸಾಹೇಬರು ಒಂದು ಸಂದೇಶ ಕೊಟ್ಟಿದ್ದಾರೆ. ಆ ಸಂದೇಶದ ಜೊತೆಗೆ ನಾವೆಲ್ಲ ಕೈ ಜೋಡಿಸುವಂತ ಒಂದು ಇದಾಗಬೇಕಾಗಿದೆ. ಅದ್ರ ಜೊತೆಗೆ ಇವತ್ತೇನು ನಡೀತಾ ಇದೆ ಇಡೀ ರಾಜ್ಯಾದ್ಯಂತ ಇವತ್ತು ಏನು ಬೇರೆ ಬೇರೆ ಜನಗಣತಿ ನಡೀತಾ ಇದೆ ಹಿಂದುಳಿದ ವರ್ಗಗಳ ಒಂದು ಇದರಲ್ಲಿ. ಇವತ್ತು ನಾವು ಪ್ರತಿಯೊಬ್ಬರು ಬಾಬಾ ಸಾಹೇಬ್ರನ್ನ ಅಪ್ಕೊಂಡಿರ್ತಕ್ಕಂಥವ್ರು. ಇವತ್ತು ನಾವು ಯಾವ ರೀತಿ ಇವತ್ತು ರಾಜ್ಯದಿಂದ ಇಲ್ಲಿವರೆಗೂ ಸಂದೇಶ ಬಂದಿದೆ, ನಾವು ಜಾತಿ ಕಾಲಮಲ್ಲಿ ಏನ್ ಮಾಡ್ಬೇಕು, ಸಬ್ ಕಾಲಮಲ್ಲಿ ಏನ್ ಮಾಡ್ಬೇಕು, ಧರ್ಮದಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಇವತ್ತು ನಾವು ಎಲ್ಲರೂ ಪ್ರತಿಯೊಬ್ಬರು ಅದನ್ನ ಕಿವಿ ಕೊಟ್ಟು ಕೇಳಿದೀವಿ. ಆದ್ರೆ ನಡೀತಕ್ಕಂಥ ಸೆನ್ಸಸ್ ಅಲ್ಲಿ ದಯವಿಟ್ಟು ಎಲ್ರು ಆ ಒಂದು ಆಲೋಚನೆಗಳನ್ನು ಇಟ್ಕೊಂಡು ಸೆನ್ಸಸ್ ಅಲ್ಲಿ ಕರೆಕ್ಟ್ ಆಗಿ ಬರ್ಸ್ಕೊಂಡು ಮುಂದುವರಿಬೇಕಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.